Reproduction in animals, 6, 8th standard answers discuss ಮಾಡೋಣ. ಕ್ವೆಶನ್ ನಂಬರ್ 1 ನೋಡಿ, explain the importance of reproduction in organisms. ಜೀವಿಯಲ್ಲಿ ಸಂತಾನೋತ್ಪತ್ತಿ ಅನ್ನೋದು ಎಷ್ಟು ಮುಖ್ಯ, ಅದರ ಮಹತ್ವವೇನು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳ್ತಿದ್ದಾರೆ. First one, reproduction is essential for the continuation of a species. ಒಂದು ಪ್ರಭೇದದ ಪ್ರಾಣಿಗಳಲ್ಲಿ, ಕಾಡು ಪ್ರಾಣಿಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವುಗಳ ಸಂತಾನೋತ್ಪತ್ತಿ, ಸಂತಾನ ಇಲ್ಲದೆ ಎಷ್ಟೋ ಜೀವಿಗಳು ನಮ್ಮ ಕಣ್ಮರೆಯಾಗೋಗಿವೆ. ಸಿಂಹಗಳಿರ್ಬೋದು, ಅನೇಕ ಕಾಡು ಇರ್ಬೋದು, ಡೈನೋಸರಾಸ್ ಇರ್ಬೋದು, ಈ ರೀತಿ ಎಷ್ಟೊಂದು ಸ್ಪೀಸೀಸ್ಗಳು ಪ್ರಭೇದಗಳ ನಾಶ ಆಗಿದೆ. ಆ ರೀತಿ ಆಗಬಾರ್ದು ಅಂದರೆ ಕಂಟಿನ್ಯೂಯೇಷನ್, ಅವುಗಳ ಪ್ರಭೇದ ಒಂದು ಜೀವಿ ಮುಂದುವರಿಬೇಕು, ಆ ಜೀವಿಗಳ ಸಂತತಿ ಇರಬೇಕು ಅಂದರೆ ಅದಕ್ಕೆ ರಿಪ್ರೊಡಕ್ಷನ್ ಅನ್ನೋ ಸಂತಾನೋತ್ಪತ್ತಿ ಅನ್ನೋದು ತುಂಬ ಅವಶ್ಯಕ. It ensures the continuations of similar kinds of individuals generation after the generation. ಒಂದೇ ತೆರನಾದ ಜೀವಿಗಳು ತನ್ನದೇ ಆದಂಥ ಜೀವಿಗೆ ಜನ್ಮ ನೀಡುವಂತಹ ಎಲ್ಲ ಜೀವಿಗಳ ಉಳಿವು ಮತ್ತು ಮುಂದಿನ ಪೀಳಿಗೆಗೆ ಸಂತಾನೋತ್ಪತ್ತಿ ಅನ್ನೋದು ತುಂಬ ಒಂದು ಜನ್ರೇಷನಿಂದ ನೆಕ್ಸ್ಟ್ ಜನ್ರೇಷನ್ ಆಫ್ಟರ್ ಜನ್ರೇಷನ್ಗೆ ಸಂತಾನೋತ್ಪತ್ತಿ ಅನ್ನೋದು ಅಗತ್ಯವಾಗಿದೆ. ಅದೇ ಕ್ವಶನ್ ನಂಬರ್ 2 ನೋಡಿ, describe the process of fertilization in humans. ಮಾನವನಲ್ಲಿ ನಡೀತಕ್ಕಂತಹ ಫರ್ಟಿಲೈಸೇಷನ್, ನಿಷೇಚನವನ್ನು ವಿವರಿಸಿ ಅಂತೇಳಿ ಕೇಳ್ತಿದ್ದಾರೆ. There is sexual reproduction in human being. ಮನುಷ್ಯನಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತೆ. Male reproductive organs produces sperms. ಮನುಷ್ಯನ ಗಂಡು ಸಂತಾನೋತ್ಪತ್ತಿಯ ಭಾಗವು ಸ್ಪರ್ಮ್, ಪ್ರೊಡ್ಯೂಸ್ ಸ್ಪರ್ಮ್, ಅಂಡಾಣುವನ್ನು, ಸಾರಿ, ವೀರ್ಯಾಣುವನ್ನು ಉತ್ಪತ್ತಿ ಮಾಡುತ್ತೆ male gametes. While the female gametes produces ova. ಅದೇ ರೀತಿ ಹೆಣ್ಣು ಸಂತಾನೋತ್ಪತ್ತಿಯ ಭಾಗವು ಓವಾ, ಮೊಟ್ಟೆ, ಎಗ್ಗನ್ನು ಪ್ರೊಡ್ಯೂಸ್ ಮಾಡುತ್ತೆ female gametes. The sperms are ejected inside female bodies where they fuse with ovum and form zygote. ಗಂಡು ಜೀವಿಯು ಉತ್ಪತ್ತಿ ಮಾಡಿದಂತಹ ವೀರ್ಯವು ನನ್ನ ಹೆಣ್ಣು ಸಂತಾನೋತ್ಪತ್ತಿಯ ಭಾಗದ ಒಳಗಡೆ ಸೈಡ್ ಎಜೆಕ್ಟೆಡ್ ಮಾಡಿದಾಗ, ಸೇರಿದಾಗ ಹೆಣ್ಣು ಜೀವಿಯ ಎಗ್ಗಿರುತ್ತಲ್ಲ ಅದರ ಜೊತೆ ಫ್ಯೂಸ್ ಸಂಯೋಗ ಹೊಂದಿ ಓವಮ್ ಆಗಿ, ಓವಮ್ ಜೊತೆ ಸಂಯೋಗ ಹೊಂದಿ ಟು ಫಾರ್ಮ್ ಝೈಗೋಟ್ ಯುಗ್ಮಜ ಆಗಿ ಬೆಳವಣಿಗೆಯನ್ನು ಹೊಂದುತ್ತೆ. Is called internal fertilisation. ಈ ರೀತಿ ಗಂಡು ತನ್ನ ವೀರ್ಯವನ್ನು ಹೆಣ್ಣಿನ ದೇಹದ ಒಳಗೆ ಸೇರಿಸಿ ಮೊಟ್ಟೆಯ ಜೊತೆ ಯುಗ್ಮಜವನ್ನು ಉಂಟು ಮಾಡುವಂತಹ ಈ ಪ್ರಕ್ರಿಯೆಗೆ ಇಂಟರ್ನಲ್ ಫರ್ಟಿಲೈಸೇಷನ್, ಆಂತರಿಕ ನಿಷೇಚನ ಅಂತೇಳಿ ಕರಿತೀವಿ. The zygote begins to develop into an embryo which attaches to the female uterus wall. Zygote form ಆದಮೇಲೆ ಯುಗ್ಮಜ ಬಿಗಿನ್ಸ್ ಟು ಡೆವಲಪ್, ಬೆಳವಣಿಗೆಯನ್ನು ಪ್ರಾರಂಭವಾಗುತ್ತೆ. ಆ ಬೆಳವಣಿಗೆ ಪ್ರಾರಂಭಿಸಿದ ನಂತರ ಎಂಬ್ರಿಯೋ ಭ್ರೂಣವಾಗಿ ಪರಿವರ್ತನೆಯಾಗಿ ಒಂದು ಹೆಣ್ಣಿನ ಯುಟಿರಸ್ ಗರ್ಭಾಶಯದ ಗೋಡೆಗೆ ಬಂದು ಸೇರುತ್ತೆ. The embryo further multiples into many cells and develop further into a small baby is called fetus. ಈ ಎಂಬ್ರಿಯೋ, ಈ ಭ್ರೂಣವು ಬೆಳವಣಿಗೆಯನ್ನು ಪ್ರಾರಂಭಿಸಿ ಅನೇಕ ಜೀವಕೋಶಗಳನ್ನು ಅನೇಕ ಜೀವಕೋಶದ ಬೆಳವಣಿಗೆಯನ್ನು ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಎಂಬ್ರಿಯೋ ಭ್ರೂಣ ಸಂಪೂರ್ಣವಾಗಿ ಡೆವಲಪ್ ಆದಮೇಲೆ, ಬೆಳವಣಿಗೆಯ ಸಂಪೂರ್ಣ ಭ್ರೂಣದ ಬೆಳವಣಿಗೆ ಮುಗಿದ ನಂತರ ಬೇಬಿ ಆ ಫೀಟಸ್ಸಿಂದ ಗರ್ಭಕೋಶದಿಂದ ಏನಾಗುತ್ತೆ, ಮಗು ಜನ್ಮವನ್ನು ನೀಡುತ್ತೆ, ಮಗು ಹೊರಗಡೆ ಬರುತ್ತೆ, ಸ್ಮಾಲ್ ಬೇಬಿ. ಇದು ಮನುಷ್ಯನಲ್ಲಿ ನಡೆಯುವಂತಹ ಒಂದು ಫರ್ಟಿಲೈಸೇಷನ್, ನಿಷೇಚನ ಕ್ರಿಯೆಯ ಒಂದು ಹಂತಗಳು. ಕ್ವಶನ್ ನಂಬರ್ ಥರ್ಡ್ ನೋಡಿ, choose the most appropriate answer. Choose the correct answer. Internal fertilisation occur, ಆಂತರಿಕ ನಿಷೇಚನವು ಯಾವುದ್ರಲ್ಲಿ ಕಂಡುಬರುತ್ತೆ? In female body, outside female body, in male body, outside male body. ಏನು ಆನ್ಸರು? ಇನ್ ಫೀಮೇಲ್ ಬಾಡಿ ಅಂದರೆ A, first one answer, in female. B ನೋಡಿ, a tadpole develops into an adult. A tadpole ಒಂದು develop into a adult frog. ಒಂದು ಟ್ಯಾಡ್ಪೋಲ್ ಇರುತ್ತಲ್ಲ, ಗೊದಮೊಟ್ಟೆ, ಅದು ಟ್ಯಾಡ್ಪೋಲ್ ಇದ್ದಿದ್ದು ಫ್ರಾಗ್ ಕಪ್ಪೆಯಾಗಿ, ಒಂದು ಪ್ರೌಢ ಕಪ್ಪೆಯಾಗಿ ಪರಿವರ್ತನೆಯಾಗುವ ಪ್ರೋಸೆಸ್ಗೆ ಏನಂತಾರೆ? ಫರ್ಟಿಲೈಸೇಷನ್, ಮೆಟಾಮಾರ್ಫೋಸಿಸ್, ಎಂಬೇಡಿಂಗ್, ಬಡ್ಡಿಂಗ್. ಏನಂತಾರೆ? The drastic change of, ಅಂದರೆ ಸಡನ್ನಾಗಿ ಅದು ಗೊದಮೊಟ್ಟೆ ಎಗ್ಗಿದ್ದಿದ್ದು ಅಡಲ್ಟ್ ಆಗಿ ಈ ರೀತಿ ಚೇಂಜ್ ಆಗೋದನ್ನ ಮೆಟಾಮಾರ್ಫೋಸಿಸ್, ರೂಪ ಪರಿವರ್ತನೆ, ಮೆಟಾಮಾರ್ಫೋಸಿಸ್ ಅಂತೇಳಿ ಕರೀತಾರೆ.
The number of nuclei present in zygote. ಯುಗ್ಮಜದಲ್ಲಿ ಕಂಡುಬರುವ ಕೋಶ ಕೇಂದ್ರದ ಸಂಖ್ಯೆ ಎಷ್ಟು? ನ್ಯೂಕ್ಲಿಯೈ ಎಷ್ಟಿರುತ್ತೆ ಝೈಗೋಟಲ್ಲಿ? ನನ್, ಇರೋದಿಲ್ಲ, ಯಾವುದೇ ನ್ಯೂಕ್ಲಿಯೈ ಇರಲ್ಲ. 1 ಇರುತ್ತೆ, 2 ಇರುತ್ತೆ, 4 ಇರುತ್ತೆ. ಎಷ್ಟಿರುತ್ತೆ? 1 nuclei. This a number of single nuclei present in zygote. ಯುಗ್ಮಜದಲ್ಲಿ ಒಂದು ಕೋಶ ಕೇಂದ್ರವನ್ನು ಹೊಂದಿರುತ್ತೆ. ಸಿ ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡಿ. Indicate whether the following statements are true or. Question number 4 ನೋಡಿ. Indicate whether the following statement are true or false. True or false question and answers ನ ಸಾಲ್ವ್ ಮಾಡೋಣ. Oviparous animals give birth to young ones. ಅಂದರೆ ಓವಿಪ್ಯಾರಸ್ ಅಂತ ಅಂದರೆ ಜರಾಯು ರೀತಿಯ ಪ್ರಾಣಿಗಳು, ಅಂಡಜ ಪ್ರಾಣಿಗಳು. ಈ oviparous animals give birth to young ones ಅಂತ ಅಂದರೆ ಈ ಓವಿಪ್ಯಾರಸ್ ಅಂದರೆ ಮೊಟ್ಟೆಯನ್ನು ಇಡ್ತಕ್ಕಂತಹ ಪ್ರಾಣಿಗಳು. ಈ ಹೆಣ್ಣು ಇರ್ಬೋದು, ಅಥವಾ ಆಸ್ಟ್ರಿಚ್ ಪಕ್ಷಿ ಇರ್ಬೋದು, ಅಥವಾ ಸಿಲ್ಕ್ ವರ್ಮ್ಸ್ ಇರ್ಬೋದು, ಈ ರೀತಿ ಅಂದರೆ ಫ್ರಾಗ್ ಮೊಟ್ಟೆಯನ್ನು ಇಟ್ಟು ಮರಿ ಮಾಡುತ್ತಲ್ಲ, ಅದನ್ನು ಓವಿ ಪ್ಯಾರಸ್ ಅಂತ ಹೇಳಿ ಕರೀತಾರೆ. ಇದು ಯಂಗ್ ಒನ್ಸ್, ಮರಿಗಳಿಗೆ ಡೈರೆಕ್ಟ್ ಆಗಿ ಜನ್ಮವನ್ನು ನೀಡಲ್ಲ. So oviparous animals give birth to egg, egg ಇಂದ ಕೊಡೋದು. ಸೊ ಹಾಗಾಗಿ ಇದು ಫಾಲ್ಸ್. ಬಿ ನೋಡಿ, each sperm is a single cell. ಪ್ರತಿಯೊಂದು ಸ್ಪರ್ಮ್ ಏನು ವೀರ್ಯಾಣು ಒಂದು ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿರುತ್ತೆ. Yes, right. Sperms ಆಗಲಿ ಓವಮ್ ಆಗಲಿ ಸಿಂಗಲ್ ಸೆಲ್ಲೇ. External fertilization takes place in frog. ಫ್ರಾಗಲ್ಲಿ external fertilisation ಅಂದರೆ ಹೊರಗಡೆ, ಹೊರಗಿನ ನಿಷೇಚನ ಅಂತೇಳಿ ಕರೀತಾರೆ. ಅದು ನಿಮಗೆ ಈ ಲೆಸನಲ್ಲೇ ಮಾಡಬೇಕಾದ್ರೆ ಹೇಳಿದೀವಿ ಯಾವ ರೀತಿ ಎಕ್ಸ್ಟರ್ನಲ್ ಫರ್ಟಿಲೈಸೇಷನ್ ಫ್ರಾಗಲ್ಲಿ ನಡೆಯುತ್ತೆ. ಅದರಲ್ಲಿ ಬಾಯ್ ಫ್ರಾಗ್, ಗರ್ಲ್ ಫ್ರಾಗ್ ಎರಡು ನೀರಿನ ಒಳಗಡೆ ಮೊಟ್ಟೆಗಳನ್ನು ಇಟ್ಟು ಅಲ್ಲಿ ಫರ್ಟಿಲೈಸೇಷನ್ನ ಪ್ರಾರಂಭ ಆಗುತ್ತೆ. ಸೊ ತಾಯಿ ದೇಹದ ಹೊರಗಡೆ ನಿಷೇಚನ ನಡೆಯೋದ್ರಿಂದ external fertilization takes place in frog is a true. ನೀರಿನ ಅಲ್ಲೇ ಮೊಟ್ಟೆ ಇಟ್ಟು ಅಲ್ಲೇ ಮರಿಯಾಗುವಂಥದ್ದು. ಡಿ ನೋಡಿ, a new human individual develops from a cell called gamete. ಏನು ಮನುಷ್ಯನಲ್ಲಿ ಕಂಡುಬರುವಂತಹ ನ್ಯೂ ಇಂಡಿವಿಜುವಲ್, ಹೊಸ ಜೀವಿ, develops from a cell called gamete. ಅದರಿಂದ ಉಂಟಾಗುವಂತಹ ಹೊಸ ಜೀವಕೋಶವನ್ನು ಗೆಮೆಟ್ ಅಂತೇಳಿ ಕರೀತಾರಂತೆ. ಗೆಮೆಟ್ಸ್ ಅಂತೇಳಿ is A false. ಅದನ್ನು ಎಂಬ್ರಿಯೋ ಆರ್ ಸೈಗೋಟ್ ಅಂತೇಳಿ ಕರೀತಾರೆ. ನ್ಯೂ ಇಂಡಿವಿಜುವಲ್ನ ಎಂಬ್ರಿಯೋ ಅಂತೇಳಿ ಕರೀತಾರೆ actually. So is a false. ಈ ನೋಡಿ, egg laid after fertilization is made up of a single cell. ಮೊಟ್ಟೆ ಇಟ್ಟ ನಂತರ, ಎಗ್ ಲೇಡ್ ಆಫ್ಟರ್ ಫರ್ಟಿಲೈಸೇಷನ್, ನಿಷೇಚನದ ನಂತರ ಈ ಬರುವಂತಹ ಮೊಟ್ಟೆ ಇದೆಯಲ್ಲ, egg is made up of a single cell. ಅದು ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿರುತ್ತೆ. Yes, right, true. F ನೋಡಿ, Amoeba reproduces by budding. Amoeba ಸಂತಾನೋತ್ಪತ್ತಿ ಮಾಡೋದು ಬಡ್ಡಿಂಗಿಂದ ಅಂತೆ. ಬಡ್ಡಿಂಗಿಂದನ? ಬಡ್ಡಿಂಗ್ ನಡೆಯೋದಲ್ಲಿ ಹೈಡ್ರಾದಲ್ಲಿ. ಸೊ ಅಮೀಬಾದಲ್ಲಿ ಒಂದಿದ್ದದ್ದು ಎರಡಾಗುತ್ತೆ, ಸ್ಪ್ಲಿಟಿಂಗ್, ಸಾರಿ, ಅಲ್ಲಿ ಒಂದು ಜೀವಿ ಫಿಷನ್, ಬೈನರಿ ಫಿಷನ್ ಮೂಲಕ ಆಗೋದು ಅದು ಅಮೀಬಾದಲ್ಲಿ ಅಲ್ವಾ? ಬೈನರಿ ಫಿಷನ್ ನಡೆಯುವಂಥದ್ದು. ಸೊ ಅಮೀಬಾದಲ್ಲಿ ರಿಪ್ರೊಡ್ಯೂಸಸ್ ಬೈ ಬಡ್ಡಿಂಗ್ ಅಂದರೆ is a false. F. G, fertilization is necessary even in asexual reproduction. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಫರ್ಟಿಲೈಸೇಷನ್, ನಿಷೇಚನ ಅನ್ನೋದು ತುಂಬ ಅವಶ್ಯಕ, ನೆಸೆಸರಿ ಅಂತೇಳಿ ಹೇಳ್ತಿದ್ದಾರೆ. Is not necessary. ಏಕೆಂದರೆ ಎಸೆಕ್ಷುವಲ್ ರಿಪ್ರೊಡಕ್ಷನಲ್ಲಿ ನಿಷೇಚನ ಅವಶ್ಯಕತೆಯೇ ಇಲ್ಲ. ಗಂಡು ಹೆಣ್ಣು ಅಲ್ಲಿ ಸ್ಪರ್ಮ್ಸ್ ಆಗಲಿ ಏನು ಬೇಕೇ ಆಗಿಲ್ಲ ಅಲ್ಲ, ಓನ್ಲಿ ಎಗ್ ಆ ಥರ ಇದ್ದರೆ ಸಾಕು. ಹಾಗಾಗಿ fertilization is not necessary in asexual reproduction. Sexual reproduction ಆದರೆ ಫರ್ಟಿಲೈಸೇಷನ್ ಇಂಪಾರ್ಟೆಂಟ್, ಆಯಿತಾ? ಸೊ ಹಾಗಾಗಿ ಜಿ ಫಾಲ್ಸ್. ಎಚ್ ನೋಡಿ, binary fission is a method of asexual reproduction. Binary fission ಒಂದು ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಂತ ಹೇಳ್ತಿದ್ದಾರೆ. ಖಂಡಿತ ಅದು ಅಮೀಬಾದಲ್ಲಿ ನಡೆಯುವಂಥದ್ದೇ ಬೈನರಿ ಫಿಷನ್, ಇದು ಟ್ರೂ. I ನೋಡಿ, a zygote is formed as a result of fertilization. ಯುಗ್ಮಜ ಅಂದರೆ ನಿಷೇಚನದ ನಂತರ ಉಂಟಾಗುವಂತಹ ಉತ್ಪನ್ನ ಅಂದರೆ ಅದು ಯುಗ್ಮಜ. Zygote is formed as a result of fertilization. Fertilization, ನಿಷೇಚನದಿಂದ ಉಂಟಾಗುವ ಉತ್ಪನ್ನ ಯಾವುದು? ಝೈಗೋಟ್, ಯುಗ್ಮಜ. Yes, right, is a true. Last one, an embryo is made up of a single cell. Embryo ಅಂದರೆ ಭ್ರೂಣ ಕೇವಲ ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿರುತ್ತಾ? ನೋ, ಎಷ್ಟು ಕೋಟ್ಯಾನ್ ಮಿಲಿಯನ್ಸ್ ಜೀವಕೋಶಗಳಿಂದ ಆಗಿರುತ್ತೆ. ಎಂಬ್ರಿಯೋ ಅಂದರೆ ಭ್ರೂಣ ಅಲ್ವಾ? ಒಂದೇ ಒಂದು ಐಸಲ್ಲಿ ಅಥವಾ ಭ್ರೂಣ ನೇಲಲ್ಲಿರ್ಬೋದು, ಸ್ಕಿನ್ನಲ್ಲಿರ್ಬೋದು, ಎಷ್ಟು ಜೀವಕೋಶಗಳಿರುತ್ತೆ. So an embryo is made up of a single cell is a false. See question number 5 ನೋಡಿ. Give two difference between a zygote and a fetus. Fetus ಮತ್ತು ಝೈಗೋಟ್ ಇವೆರಡಕ್ಕೂ, ಯುಗ್ಮಜ ಮತ್ತು ಭ್ರೂಣ ಇವೆರಡಕ್ಕೂ ಇರ್ತಕ್ಕಂತಹ ವ್ಯತ್ಯಾಸವನ್ನು ತಿಳಿಸಿ ಅಂತ ಹೇಳಿ ಹೇಳ್ತಿದ್ದಾರೆ. Zygote is a single cellular. Zygote ಅನ್ನೋದು ಯುಗ್ಮಜ ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿರುತ್ತೆ. Whereas fetus is multicellular. ಈ ಡಿಫ್ರೆನ್ಸ್ ಅಂದರೆ ಇಲ್ಲಿ ಈ ರೀತಿ ಇದೆ, ಸಾರಿ, ಬಟ್ ಈ ರೀತಿ ಲೈನ್ ಹಾಕಿ ಇಲ್ಲಿ ಝೈಗೋಟ್, ಇಲ್ಲಿ ಫೀಟಸ್, ಇದರದ್ದು ಡಿಫ್ರೆನ್ಸ್ ಬರಿಬೇಕು actually. So zygote is a single cellular, ಈ ಸೈಡ್ ಬರೀರಿ. Fetus is a multicellular, ಈ ಸೈಡ್ ಫಸ್ಟ್ ಪಾಯಿಂಟ್ ಬರೀರಿ. ಅದೇ ಥರ we define body parts are absent in zygote, ಇದನ್ನು ಈ ಸೈಡ್ ಸೆಕೆಂಡ್ ಪಾಯಿಂಟಿಗೆ ಬರೀರಿ. ಝೈಗೋಟ್ ಯುಗ್ಮಜದಲ್ಲಿ ಬಾಡಿ ಪಾರ್ಟ್ಸ್, ದೇಹದ ಭಾಗಗಳನ್ನು ಡಿಫೈನ್ ಮಾಡ್ಬೋದು. Whereas fetus body parts can be identified, ಅದನ್ನು ಗುರುತಿಸ್ಬೋದು. ಫೀಟಸಲ್ಲಿ, ಭ್ರೂಣದಲ್ಲಿ ದೇಹದ ಭಾಗಗಳನ್ನು ಗುರುತು ಮಾಡ್ಬೋದು. ಇದನ್ನು ಈ ರೀತಿ ಸೆಕೆಂಡ್ ಪಾಯಿಂಟ್, 2 2 ಪಾಯಿಂಟ್ಸ್ ಆಗುತ್ತೆ. ಡಿಫರೆನ್ಸಲ್ಲಿ ಸಾಮಾನ್ಯವಾಗಿ ಈ ರೀತಿ ಲೈನ್ ಹಾಕಿ ಬರೀಬೇಕು. ಸೊ ಹಾಗಾಗಿ ನೀವು ಪಾಯಿಂಟ್ಸ್ ಮಾಡಿ ಇಲ್ಲಿ ಬರೀರಿ, ಈ ರೀತಿ ತಗೋಬೇಡಿ ನೋಟ್ಸಲ್ಲಿ. Okay, see next question number 6 ನೋಡಿ. Define asexual reproduction. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಎಂದರೇನು? ಅಂದರೆ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅಂದ್ರೇನು? Describe two methods of asexual reproduction in animal. ಪ್ರಾಣಿಗಳಲ್ಲಿ ಕಂಡು ಬರ್ತಕ್ಕಂತಹ ಎರಡು ವಿಧದ ಅಲೈಂಗಿಕ ಸಂತಾನೋತ್ಪತ್ತಿಗಳನ್ನು ಹೆಸರಿಸಿ. What is asexual reproduction definition ನೋಡಿ. Asexual reproduction is a mode of reproduction. ಇದು ಒಂದು ವಿಧದ ಸಂತಾನೋತ್ಪತ್ತಿ ಕ್ರಿಯೆಯಾಗಿದ್ದು in which only one parent is involved. ಈ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ, ಎಸೆಕ್ಷುವಲ್ ರಿಪ್ರೊಡಕ್ಷನಲ್ಲಿ ಪೇರೆಂಟ್ ಏನೋ ಒಂದೇ ಒಂದಿರುತ್ತೆ. ಇಲ್ಲಿ ಪೇರೆಂಟ್ಸ್ ಅಂದರೆ ಬಾಯ್ ಗರ್ಲ್ ಇಬ್ಬರು, ಫಾದರ್ ಮದರ್ ಎರಡೂ ಬೇಕು ಸೆಕ್ಷುವಲ್ ರಿಪ್ರೊಡಕ್ಷನ್ ಆದರೆ. ಎಸೆಕ್ಷುವಲ್ ರಿಪ್ರೊಡಕ್ಷನಲ್ಲಿ only one parent is involved. Reproduce offspring. In asexual reproduction, the offsprings reproduces are produced are exact copies of their parent. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ತನ್ನ ಸಿಂಗಲ್ ಪೇರೆಂಟ್ ಏನಿರುತ್ತೆ ಆ ಪೇರೆಂಟ್ ಪೋಷಕರ ಕಾಪೀಸ್ ಅಂತೆ, ಆ್ಯಸ್ it is ಪೇರೆಂಟ್ ಥರನೇ, ಪೋಷಕರಂತೆ ಇರುವಂತಹ ಯಥಾವತ್ತಾದ ಜೀವಿಗೆ ಜನ್ಮವನ್ನು ನೀಡುತ್ತೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅಮೀಬಾದಲ್ಲಿ ನೋಡಿದ್ರೆ ಅಮೀಬಾ ಒಂದಿತ್ತು ಎರಡಾಗುತ್ತೆ, ಎರಡು ಅಮೀಬಾಗಳನ್ನ ಆ್ಯಸ್ it is ಅದೇ ಕಾಪೀಸ್ ಬರುತ್ತೆ. It is generally observed in very small sized organism. ಸಾಮಾನ್ಯವಾಗಿ ಈ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ, ಎಸೆಕ್ಷುವಲ್ ರಿಪ್ರೊಡಕ್ಷನ್ನು ಎಲ್ಲಿ ನಡೆಯುವಂಥದ್ದು? Is only small sized organism. ಅಂದರೆ ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂತ ಏನು ಕರಿತೀವಿ, ಈ ಸೂಕ್ಷ್ಮಾಣು ಜೀವಿಗಳಲ್ಲಿ, ಈ ಸಣ್ಣ ಮಟ್ಟದ ಜೀವಿಗಳಲ್ಲಿ ಏನು ನಡೆಯುತ್ತೆ? ಈ ಎಸೆಕ್ಷುವಲ್ ರಿಪ್ರೊಡಕ್ಷನ್, ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತೆ. ಬೈನರಿ ಫಿಷನ್, ಅದರಲ್ಲಿ two types of asexual reproduction ಬಂದರು ಬೈನರಿ ಫಿಷನ್, ಇನ್ನೊಂದು budding, another one is fragmentation etcetera. ತುಂಬ ಮೆಥಡ್ಸ್ ಇದೆ. ಅದರಲ್ಲಿ ನಿಮಗೆ ಈ ಸದ್ಯಕ್ಕೆ ಟೂ ಟೈಪ್ಸನ್ನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹೈಯರ್ ಕ್ಲಾಸಸ್ಸಲ್ಲಿ ನಿಮಗೆ ಫ್ರಾಗ್ಮೆಂಟೇಷನ್ ಅದೆಲ್ಲ ನೀವು ಕಲಿಬೋದು. ಸೊ ಬೈನರಿ ಫಿಷನ್ ದ್ವಿದಳನ ಕ್ರಿಯೆ, ಇನ್ನೊಂದು ಬಡ್ಡಿಂಗ್ ಮೊಗ್ಗುವಿಕೆ, fragmentation etcetera are the examples of asexual reproduction. ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಗೆ ಎಕ್ಸಾಂಪಲ್ಸ್ ಅಂದರೆ ಬೈನರಿ ಫಿಷನ್, ಬಡ್ಡಿಂಗ್ ಮತ್ತು ಫ್ರಾಗ್ಮೆಂಟೇಷನ್. ಅದರಲ್ಲಿ ಫಸ್ಟ್ ಒನ್ ನೋಡಿ, budding. In this mode, a part of the organism starts bulging out. ಇಲ್ಲೇನು ಈ ಬಡ್ಡಿಂಗಲ್ಲಿ ಮೊಗ್ಗುವಿಕೆಯ ಸೆಕ್ಷುವಲ್ ರಿಪ್ರೊಡಕ್ಷನ್ ನಡೆಯುತ್ತೆ ಅಂದರೆ ಜೀವಿಗಳಲ್ಲಿ ಸ್ಟಾರ್ಟ್ಸ್ ಬಲ್ಜಿಂಗ್ ಔಟ್ ಎಲ್ಲಿ ಉಂಟಾಗುತ್ತೆ? ಉಬ್ಬುವಿಕೆಯ ಮೂಲಕ. ಹೈಡ್ರಾದಲ್ಲಿ ನೋಡಿರ್ತೀರ ಅಲ್ವಾ, ಹೈಡ್ರಾ ಹೇಗಿದೆ ಅಂದರೆ ಇಲ್ಲಿ ಉಬ್ಬುವಿಕೆ, ಸಣ್ಣದಾಗಿ ಹೀಗೆ ಉಬ್ಬುವಿಕೆಯ ಮೂಲಕ ಏನಾಗುತ್ತೆ, ಸಂತಾನೋತ್ಪತ್ತಿ ಪ್ರಾರಂಭ ಆಗುತ್ತೆ. ಅದೇ ಏನಾಗುತ್ತೆ, ಹೊಸ ಜೀವಿಯಾಗಿ ಸ್ಲೋಲಿ it grows, ನಿಧಾನವಾಗಿ ಅದು ಬೆಳೆದು develops into the separate individual. ಅದೇ ಒಂದು ನಿಧಾನವಾಗಿ ಈ ಬಲ್ಜ್ ಉಬ್ಬುವಿಕೆ ಇದು ಬೆಳೆದ ನಂತರ ಏನೋ ಅದೇ ಒಂದು ಹೊಸ ಜೀವಿಯಾಗಿ ಉತ್ಪನ್ನ ಆಗುತ್ತೆ. ಎಕ್ಸಾಂಪಲ್ ಹೈಡ್ರಾ ಮತ್ತು ಈಸ್ಟ್. ಈಸ್ಟಲ್ಲೂ ಅಷ್ಟೇ ಶಿಲೀಂಧ್ರಗಳು ಮತ್ತು ಹೈಡ್ರಾ ಇವೆರಡರಲ್ಲೂ ಅದೇ ರೀತಿ. And another one binary fission, ದ್ವಿದಳನ. It is a type of asexual reproduction. ಇದು ಒಂದು ವಿಧದ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಾಗಿದ್ದು, in which a single cell divides into two halves. ಇದರಲ್ಲೇನು single cell, ಒಂದು ಜೀವಕೋಶ ಇದ್ದಿದ್ದು ಟೂ ಹ್ಯಾಲ್ಸ್ ಆಗಿ ಅದರಲ್ಲಿ ನ್ಯೂಕ್ಲಿಯಸ್ ಡಿವೈಡ್ ಆಗಿ ಏನಾಗುತ್ತೆ, ಎರಡು ವಿಭಜನೆಗೊಂಡು. Organisms that reproduces through binary fission are bacteria and amoeba. ಸಾಮಾನ್ಯವಾಗಿ ಜೀವಿಗಳಲ್ಲಿ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಉಂಟಾಗುವಂತಹ, ಅದರಲ್ಲೂ ಬೈನರಿ ಫಿಷನ್ ದ್ವಿದಳನ ಕ್ರಿಯೆ ಕಂಡುಬರುವಂಥದ್ದು ಬ್ಯಾಕ್ಟೀರಿಯಾಗಳಲ್ಲಿ ಮತ್ತು amoeba.
ಅರ್ಥ ಆಯ್ತಾ? See next question number 7 ನೋಡಿ. In which female reproductive organ does the embryo get embedded? ಯಾವ ಜೀವಿಗಳಲ್ಲಿ, ಯಾವ ಹೆಣ್ಣು ಜೀವಿಯಲ್ಲಿ organ does not embryo get embedded? ಎಲ್ಲಿ, ಹೆಣ್ಣಿನ ಯಾವ ಆರ್ಗನಲ್ಲಿ ಅಂತ, ಯಾವ ಅಂಗದಲ್ಲಿ ಎಂಬ್ರಿಯೋ ಭ್ರೂಣ ಬಂದು, ಭ್ರೂಣ ಎಲ್ಲಿ ಬಂದು ಸೇರುತ್ತೆ ಮತ್ತು ಭ್ರೂಣದ ಬೆಳವಣಿಗೆ ಎಲ್ಲಾಗುತ್ತೆ ಒಂದು ತಾಯಿ ಗರ್ಭದಲ್ಲಿ ಅಥವಾ ಹೆಣ್ಣಿನ ಗರ್ಭದಲ್ಲಿ ಅಂತೇಳಿ. The wall of the uterus, ಭ್ರೂಣ ಎಲ್ಲಿ ಬೆಳವಣಿಗೆ ಹೊಂದೋದು? ವಾಲ್, ಗರ್ಭಕೋಶದ ಗೋಡೆಯ ಭಾಗದಲ್ಲಿ ಬಂದು ಸೇರಿ ಅಲ್ಲಿ ಡೆವಲಪ್ ಆಗುತ್ತೆ. ವಾಲ್ ಆಫ್ the uterus, ಯುಟ್ರಸ್ನ ಗೋಡೆಯ ಭಾಗದಲ್ಲಿ. ಕ್ವಶನ್ ನಂಬರ್ 8 ನೋಡಿ. What is metamorphosis? Give example. ರೂಪ ಪರಿವರ್ತನೆ, ಮೆಟಾಮಾರ್ಫೋಸಿಸ್ ಅಂದ್ರೇನು? ಒಂದು ಉದಾಹರಣೆಯನ್ನು ಕೊಡಿ. The transformation of the larva into an adult through drastic change is called metamorphosis. Larva ಇದ್ದಿದ್ದು, ಮೊಟ್ಟೆ ಇದ್ದಿದ್ದು ಸಡನ್ನಾಗಿ ಕಪ್ಪೆ ಆಗ್ಬಿಡುತ್ತೆ, ಅಡಲ್ಟ್ ಫ್ರಾಗ್ ಆಗಿ. ಈ ರೀತಿ ಸಡನ್ ಡ್ರಾಸ್ಟಿಕ್ ಚೇಂಜ್, ಈ ರೀತಿಯ ಹಠಾತ್ ಬದಲಾವಣೆ ಹೊಂದುವಂತಹ ಒಂದು ಪ್ರಕ್ರಿಯೆಗೆ ಮೆಟಾಮಾರ್ಫೋಸಿಸ್, ರೂಪ ಪರಿವರ್ತನೆ ಅಂತೇಳಿ ಕರಿತೀವಿ. Metamorphosis is a biological process which involves sudden and abrupt changes in the body structure of the animal by cell growth and differentiation. ಈ ಮೆಟಾಮಾರ್ಫೋಸಿಸ್ ಅನ್ನೋದು ಒಂದು ಜೀವವಿಜ್ಞಾನದ ಒಂದು ಪ್ರಕ್ರಿಯೆಯಾಗಿದ್ದು, it involves sudden, ತಕ್ಷಣದಲ್ಲಿ ಬದಲಾವಣೆಯನ್ನು ಜೀವಿಯ ದೇಹದ ಆಕಾರದಲ್ಲಿ, ಅದರ ರಚನೆಯಲ್ಲಿ, ಪ್ರಾಣಿಗಳ ಜೀವಕೋಶದ ಬೆಳವಣಿಗೆಯನ್ನು ಹೊಂದಿ, ಅವುಗಳ ವಿಭಿನ್ನತೆಯನ್ನು ಕಂಡುಕೊಂಡು ಡಿಫ್ರೆನ್ಸಿಯೇಷನನ್ನು ಹೊಂದಿ, ಆ ದೇಹ ರಚನೆಯಲ್ಲಿ, ಆ ಒಂದು ಜೀವಿಯ ದೇಹ ರಚನೆಯಲ್ಲಿ ಬದಲಾವಣೆಯನ್ನು ಉಂಟು ಮಾಡತಕ್ಕಂತಹ ಒಂದು ವಿಧಾನವೇ ಈ ಮೆಟಾಮಾರ್ಫೋಸಿಸ್. ಎಗ್ಗಿರುತ್ತೆ, ಸಡನ್ನಾಗಿ ಕಪ್ಪೆ ಆಗಿಬಿಡೋದು, ಈ ಒಂದು drastic change metamorphosis. It is generally observed in amphibians and insects. ಈ ಒಂದು ರೀತಿಯ ಮೆಟಾಮಾರ್ಫೋಸಿಸ್ ಪ್ರೋಸೆಸ್ನ ಯಾವ ಜೀವಿಗಳಲ್ಲಿ ನೋಡ್ಬೋದು ನಾವು? ಆಂಫಿಬಿಯನ್ಸ್, ಉಭಯವಾಸಿ ಅಂದರೆ ಕಪ್ಪೆ, ಮತ್ತು ಕೆಲವೊಂದು ಇನ್ಸೆಕ್ಟ್ಸ್ಗಳು. ಈಗ ಸಿಲ್ಕ್ವಾಮು ಹಾಗೆ ತಾನೆ, ಮಾತ್ ಆಗ್ಬಿಡುತ್ತೆ ಸಡನ್ನಾಗಿ, ಮೊಟ್ಟೆ ಇದ್ದಿದ್ದು ಚಿಟ್ಟೆಗಳಾಗಿ, ಪತಂಗಗಳಾಗಿ. ಕೆಲವೊಂದು ಇನ್ಸೆಕ್ಟ್ಸ್ ಮತ್ತು ಈ ಉಭಯವಾಸಿ ಪ್ರಾಣಿಗಳ ಆಂಫಿಬಿಯನ್ಸಲ್ಲಿ ಈ ರೀತಿಯಾದ ಮೆಟಾಮಾರ್ಫೋಸಿಸ್ ನಡೆಯುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಫ್ರಾಗ್, ಬಟರ್ಫ್ಲೈ, ಚಿಟ್ಟೆ, ಪತಂಗ ಮತ್ತು ಕಪ್ಪೆ, ಇವು ಈ ಜೀವಿಗಳಲ್ಲಿ ಈ ಒಂದು ಮೆಟಾಮಾರ್ಫೋಸಿಸ್ ಪ್ರೋಸೆಸ್ ನಡೆಯುತ್ತೆ. See next question, question number 9 ನೋಡಿ. Differentiate between internal fertilization and external fertilization. ಆಂತರಿಕ ನಿಷೇಚನ ಮತ್ತು ಬಾಹ್ಯ ನಿಷೇಚನ ಇವುಗಳಿಗೆ ವ್ಯತ್ಯಾಸವನ್ನು ಬರೀರಿ ಅಂತೇಳಿ. Internal fertilisation, First one, fusion of male and female gametes takes place inside the body. ಇಲ್ಲಿ ಇಂಟರ್ನಲ್ ಫರ್ಟಿಲೈಸೇಷನ್, ಆಂತರಿಕ ನಿಷೇಚನದಲ್ಲಿ ಏನಾಗುತ್ತೆ? ಮೇಲ್ ಆ್ಯಂಡ್ ಫೀಮೇಲ್ ಗಮೆಟ್ಸ್, ಗಂಡು ಮತ್ತು ಹೆಣ್ಣಿನ ಒಂದು ಗಮೆಟ್ಗಳು ಏನಾಗುತ್ತೆ? Takes place inside the body, fusion ಆಗುತ್ತೆ, ದೇಹದ ಒಳಗಡೆ ಸೇರುತ್ತೆ. ಎಕ್ಸ್ಟರ್ನಲಲ್ಲಿ fusion of male and female gametes takes place outside the body, ದೇಹದ ಹೊರಭಾಗದಲ್ಲಿ ಗಂಡು ಮತ್ತು ಹೆಣ್ಣಿನ ಗಮೆಟ್ಸ್ಗಳು ಅಲ್ಲಿ ಸೇರುತ್ತೆ. ಸೆಕೆಂಡ್ ಪಾಯಿಂಟ್ ನೋಡಿ, less numbers of eggs are produced, ಕಡಿಮೆ ಸಂಖ್ಯೆಯ ಎಗ್ ಮೊಟ್ಟೆಗಳನ್ನು ಉತ್ಪತ್ತಿ ಮಾಡುತ್ತೆ. ಎಕ್ಸ್ಟರ್ನಲ್ ಫರ್ಟಿಲೈಸೇಷನಲ್ಲಿ millions of, hundreds of, large number of eggs are produced, hundreds and millions of eggs produce ಆಗುತ್ತೆ ಇಲ್ಲಿ. ಎಕ್ಸಾಂಪಲ್ ಇಂಟರ್ನಲ್ ಫರ್ಟಿಲೈಸೇಷನ್ಗೆ ಕೌ, ಡಾಗ್, ಹ್ಯೂಮನ್, ಹಸು, ನಾಯಿ, ಮನುಷ್ಯ, ಇನ್ನು ಅನೇಕ ಎಕ್ಸಾಂಪಲ್ಸ್ಗಳನ್ನ ಕೊಡ್ಬೋದು. ಇದಕ್ಕೆ ಫ್ರಾಗ್, ಫಿಶಸ್ ಎಕ್ಸೆಟ್ರಾ. ಆಯಿತಾ? Question number 10, last question, puzzles ಕೊಟ್ಟಿದ್ದಾರೆ, ಇದನ್ನು ಕಂಪ್ಲೀಟ್ ಮಾಡೋಣ. The process of the fusion of gamete, fusion of gamete ಆ ಪ್ರೋಸೆಸ್ಗೆ ಏನಂತ ಹೇಳಿ ಕರೀತಾರೆ? ಫರ್ಟಿಲೈಸೇಷನ್. ಈ ಒಂದು ಫಸ್ಟ್ ಬಾಕ್ಸ್ಗೆ ಇದನ್ನು ಫಿಲ್ ಮಾಡಿ, ಫರ್ಟಿಲೈಸೇಷನ್. ಇಲ್ಲೇ ಆನ್ಸರ್ಸ್ ಕೊಟ್ಟಿದೆ. ಅದೇ ಥರ ಇದು ಅಕ್ರಾಸ್ ಈ ರೀತಿ ಇರ್ತಕ್ಕಂಥದ್ದು, ಅಕ್ರಾಸ್ ಡೌನ್ ಈ ರೀತಿ ಇರೋದು. The type of fertilization in ಕೋಳಿಯಲ್ಲಿ, ಹೆಣ್ಣಲ್ಲಿ ಕಂಡು ಬರ್ತಕ್ಕಂಥ ಫರ್ಟಿಲೈಸೇಷನ್ ಯಾವುದು? ಇಂಟರ್ನಲ್ ಫರ್ಟಿಲೈಸೇಷನ್ ಇದೆ, internal fertilization. Seventh, the term used for bulges observed on the sides of the body of hydra. ಹೈಡ್ರಾದಲ್ಲಿ ಕಂಡುಬರುವಂತಹ ಉಬ್ಬುಗಳಿಗೆ ಏನಂತ ಕರೀತಾರೆ? ಬಡ್ಸ್, ಮೊಗ್ಗುವಿಕೆ. ಇಲ್ಲಿ ಫಿಲ್ ಆಗಿದೆ ನೋಡಿ, ಸೆವೆಂತ್ ಒನ್ ಬಡ್ಸ್. ಇಲ್ಲಿ ಇಂಟರ್ನಲ್ ಫರ್ಟಿಲೈಸೇಷನ್ ಸಿಕ್ಸ್ತ್ ಒನ್. ಅದೇ ಥರ ಡೌನ್ಸ್ ನೋಡೋಣ, ಇನ್ನೊಂದಿದೆ ಇಲ್ಲಿ ಕ್ರಾಸಲ್ಲಿ eggs are produced here. Eighth one, ಎಗ್ಸಲ್ಲಿ produce ಆಗೋದೇನು? Ovary. ಏನು ಪ್ರೊಡ್ಯೂಸ್ ಆಗುತ್ತೆ? ಇದು ಓವರಿ. ಕ್ವಶನ್ ನಂಬರ್ ಡೌನಲ್ಲಿ 7, 12, sperms are produced in these male reproductive organs. ಅಂಡಾಣುಗಳು ಉತ್ಪತ್ತಿಯಾಗೋದು ಈ ಒಂದು ಗಂಡು ಜೀವಿಯ ದೇಹದಲ್ಲಿ. ಇಲ್ಲಿ ಟೆಸ್ಟಿಸ್, ಡೌನಲ್ಲಿ ನೋಡಿ, ಸೆಕೆಂಡ್ ಒನ್ ಟೆಸ್ಟಿಸ್. ಅದೇ ರೀತಿ second one, another term for the fertilized egg. ನಿಷೇಚನಗೊಂಡ ಮೊಟ್ಟೆಯನ್ನು ಏನಂತ ಹೇಳಿ ಕರೀತಾರೆ? ಏನಂತಾರೆ? ಝೈಗೋಟ್, ಯುಗ್ಮಜ. Third one zygote.
ಅದೇ ರೀತಿ these animals lays egg. ಈ ಪ್ರಾಣಿಗಳಲ್ಲಿ ಮೊಟ್ಟೆಯನ್ನು ಇಡುತ್ತೆ. ಯಾವುದು? ಓವಿಪ್ಯಾರಸ್. ಮೊಟ್ಟೆಯನ್ನು ಇಡುವಂತಹ ಜೀವಿಗಳಿಗೆ, ಪ್ರಾಣಿಗಳಿಗೆ ಏನಂತಾರೆ? ನಂತರ fourth one oviparous. Last one, a type of fission in amoeba. ಅಮೀಬಾದಲ್ಲಿ ಕಂಡುಬರುವಂತಹ ಫಿಷನ್ ಯಾವುದು? ಬೈನರಿ ಫಿಷನ್, ದ್ವಿದಳನ. ಫಿಫ್ತ್ ಒನ್ ಲಾಸ್ಟ್ ಕ್ವಶನ್ಗೆ ಆನ್ಸರ್ಸು ಕರೆಕ್ಟಾಗಿ ಲೆಟರ್ಸ್ಗಳನ್ನ ಫಿಲ್ ಮಾಡಿ. ಡೌಟ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಹಾಗೆ ನಾನು ಹಾಕ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ನೀಟಾಗಿ ನೋಟ್ಸ್ ಮಾಡಿಕೊಂಡು ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ, ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. Text book is the better way of learning in science subject. Okay my dear student, ಎಲ್ಲ ವೀಡಿಯೋಸ್ನ ಕಂಪ್ಲೀಟ್ ಲೆಸನ್ನ ವೀಡಿಯೋಸ್ ಅರ್ಥ ಮಾಡಿಕೊಂಡು ಆದಷ್ಟು ಎಲ್ಲ ವೀಡಿಯೋನ ಕೇಳಿ ನೋಟ್ಸನ್ನು ಮಾಡ್ಕೊಳ್ಳಿ. ಅಲ್ಲೂ ಎಷ್ಟೊಂದು ಓವರ್ ಕ್ವಶನ್ಸ್ಗಳನ್ನ ಇದೆ, ಅವುಗಳನ್ನ ಅಡಿಷನ್ ಕ್ವಶನ್ಸ್ ಅಂತ ಹಾಕ್ಕೊಂಡು ನೋಟ್ಸಲ್ಲಿ ಬರ್ಕೊಳ್ಳಿ. ಅದು ಟೆಸ್ಟಿಗೆಲ್ಲ ಯೂಸ್ ಆಗುತ್ತೆ ನಿಮಗೆ. ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಕಂಪ್ಲೀಟ್ ಒಂದು ಲೆಸನ್ ವೀಡಿಯೋಸ್ ಎಲ್ಲ ಸಿಗುತ್ತೆ. ಓಕೆನಾ? Okay my dear student, thank you.